ಹಾಯ್ ಎಲ್ರಿಗೂ ನಮಸ್ಕಾರ. SOWMYA'S ADUGE MANEಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ತುಂಬಾ ಸಿಂಪಲ್ ಆಗಿ ಎರಡು ರೀತಿಯಾದಂತಹ ಹಪ್ಪಳನ ತೋರಿಸ್ಕೊಡ್ತಾ ಇದ್ದೀನಿ, ಅಕ್ಕಿ ಹಪ್ಪಳನ. ಸೊ ಇದಕ್ಕೆ ನಾನು ಮಾಡುವಾಗ ಒಂದು ಡ್ರಾಪ್ ಎಣ್ಣೆನೂ ಕೂಡ ಉಪಯೋಗಿಸಿಲ್ಲ, ಹಾಗೇನೆ ಸೋಡಾನು ಕೂಡ ನಾನು ಉಪಯೋಗಿಸಲ್ಲ. ಸೂಪರ್ ಆಗಿದ್ದು ಹಪ್ಪಳನ ಯಾವ ರೀತಿಯಾಗಿ ಮನೇಲೆ ಮಾಡ್ಕೋಬಹುದು ಅನ್ನೋದನ್ನ ಇವತ್ತಿನ ಒಂದು ರೆಸಿಪಿಯಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಫಸ್ಟಿಗೆ ಇಲ್ಲಿ ಟೊಮೊಟೊ ಹಪ್ಪಳನ ಮಾಡ್ತಾ ಇದ್ದೀನಿ. ಟೊಮೊಟೊ ಹಪ್ಪಳಕ್ಕೆ ನಾನು 3 ಟೊಮೊಟೊ ಹಣ್ಣನ್ನ ತಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಕಪ್ಪಷ್ಟು ಸಬ್ಬಕ್ಕಿನ ತಗೊಂಡಿದ್ದೀನಿ, ಹಾಗೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ, ಹಾಗೆ 1 ಟೇಬಲ್ ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನ ತಗೊಂಡಿದ್ದೀನಿ. ನೀವು ಮಾಡ್ಕೊಳ್ಳೋದು ಹಪ್ಪಳ ಜಾಸ್ತಿ ಇದ್ರೆ ಎಲ್ಲದನ್ನು ಕೂಡ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ. ನಾನು ಸ್ವಲ್ಪ ಕಡಿಮೆ ಮಾಡ್ತಿರೋದ್ರಿಂದ ಎಲ್ಲದನ್ನು ಕೂಡ ಕಡಿಮೆ ತಗೊಂಡಿದ್ದೀನಿ. ಇವಾಗ ಫಸ್ಟಿಗೆ ನಾನು ಸಬ್ಬಕ್ಕಿನ ಬೇಯಿಸ್ಕೊತಾ ಇದ್ದೀನಿ. ಸಬ್ಬಕ್ಕಿಲಿ ಸಣ್ಣ ಸಬ್ಬಕ್ಕಿನೂ ಕೂಡ ಬರುತ್ತೆ, ಮತ್ತೆ ದೊಡ್ಡ ದಪ್ಪ ಸಬ್ಬಕ್ಕಿ ಅಂತಾನೂ ಕೂಡ ಬರುತ್ತೆ. ಸೊ ಸಣ್ಣ ಸಬ್ಬಕ್ಕಿ ಏನಾದ್ರು ಬಂದ್ರೆ ಸ್ವಲ್ಪ ನೀರನ್ನ ಕಡಿಮೆ ಹಾಕೊಳ್ಳಿ, ಯಾಕೆಂದ್ರೆ ಅದು ಬೇಗ ಬೇಯುತ್ತೆ. ಸೊ ದಪ್ಪ ಸಬ್ಬಕ್ಕಿ ಆದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ ಬೇಯೋದಕ್ಕೆ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ನೀರನ್ನ ಹಾಕೊಂಡು ಒಂದು 3-4 ವಿಷಲ್ ಆದ್ರೂ ಸಹ ಕೂಗಿಸ್ಕೊಬೇಕಾಗುತ್ತೆ. ಇವಾಗ ನಾನು ಆ ಟೊಮೊಟೊನ ಒಂದು ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟು ನೀರೇನು ಹಾಕೊಳ್ದಲೆ ನಾನು ಹಾಗೇನೆ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಪೇಸ್ಟ್ ಮಾಡಿರುವಂತಹ ಟೊಮೊಟೊನ ಇವಾಗ ಒಂದು ಬಾಣ್ಲಿಗೆ ಹಾಕೊಂಡು ಚೆನ್ನಾಗಿ ಇದನ್ನ ಕುದಿಸ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಆಗಿ ಬರ್ಲಿ ಅಂತ ಹೇಳ್ಬಿಟ್ಟು, ಇದು ಹಸಿ ಸ್ಮೆಲ್ಲು ಕೂಡ ಇರುತ್ತಲ್ವಾ ಆ ಟೊಮೊಟೊದು, ಅದು ಕೂಡ ಹೋಗ್ಲಿ ಅಂತ ಹೇಳ್ಬಿಟ್ಟು ಇದು ಚೆನ್ನಾಗಿ ಹೈ ಫ್ಲೇಮ್ ಎಲ್ಲ ಇಟ್ಕೊಂಡು ಚೆನ್ನಾಗಿ ಇದನ್ನ ಬಿಸಿ ಮಾಡ್ಕೋತಾ ಇದ್ದೀನಿ. ಇವಾಗ ಬೇಯಿಸಿ ಇಟ್ಕೊಂಡಿರುವಂತ ಸಬ್ಬಕ್ಕಿನ ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಸಬ್ಬಕ್ಕಿನ ಸೇರಿಸ್ಕೊಂಡು ಒಂದು 4-5 ನಿಮಿಷ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಅದಾದ ನಂತರ ನಮ್ಗೆ ಹಪ್ಪಳ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರ್ನ ಸೇರಿಸ್ಕೋಬಹುದು. ನಾನು ಇಲ್ಲಿ ಒಂದು 30ರಿಂದ 40 ಮಾಡ್ತಾ ಇರೋದ್ರಿಂದ ನಾನು ಇಲ್ಲಿ ಒಂದು ಲೋಟದಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಮಾಡೋದಿದ್ರೆ ಒಂದು 2-3 ಲೋಟದಷ್ಟು ನೀರನ್ನ ಸೇರಿಸ್ಕೋಬಹುದು. ಇವಾಗ ನೀರನ್ನ ಸೇರಿಸ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಜೀರಿಗೆ, ಹಾಗೆ ಖಾರದ ಪುಡಿ ಇದಿಷ್ಟನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದು ಕುದಿ ಬರ್ಬೇಕು. ಚೆನ್ನಾಗಿ ಕುದಿ ಬಂದಾದ್ಮೇಲೆ ಇದಕ್ಕೆ ನಾವು ಅಕ್ಕಿ ಹಿಟ್ಟನ್ನ ಸೇರಿಸ್ಕೋಬೇಕಾಗತ್ತೆ. ಸೊ ನಾನು 1 ಕಪ್ ಅಕ್ಕಿ ಹಿಟ್ಟನ್ನ ತಗೊಂಡಿದ್ನಲ್ಲ, ನಾನು 1 ಕಪ್ ಅಕ್ಕಿ ಹಿಟ್ಟಿಗೆ ಇದು ಕರೆಕ್ಟ್ ಆಯ್ತು. ಅಕ್ಕಿ ಹಿಟ್ಟು ಏನಾದ್ರೂ ಕಡಿಮೆ ಆಗಿ ತೆಳುವ ಅಂತ ಏನಾದ್ರು ಅನ್ಸಿದ್ರೆ ನೀವು ಎಕ್ಸ್ಟ್ರಾ ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೋಬಹುದು, ಏನ್ ತೊಂದ್ರೆ ಇಲ್ಲ. ತುಂಬಾ ತೀರಾ ಗಟ್ಟಿಯಾಗೂ ಕೂಡ ಮಾಡ್ಕೋಬೇಡಿ, ಹಪ್ಪಳ ತೊಟ್ಟೋ ರೀತಿಯಾಗಿ ಸ್ವಲ್ಪ ಸಾಫ್ಟ್ ಆಗಿ ಇರ್ಲಿ ಅದು. ಸೊ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಇವಾಗ ಬೇಯಿಸಿಟ್ಕೊಂಡಿರುವಂತ ಹಿಟ್ಟನ್ನ ಮತ್ತೆ ನಾನು ಹಬೆಯಲ್ಲಿ ಬೇಯಿಸ್ಬೇಕು ಅದನ್ನ. ಸೊ ಹಬೆಯಲ್ಲಿ ಏನಕ್ಕೆ ಬೇಯಿಸ್ಬೇಕಂತ ಹೇಳಿದ್ರೆ ನಾವು ಹಪ್ಪಳನ ತೊಟ್ಟೋದಕ್ಕೆ ಈಸಿ ಆಗ್ಲಿ, ತುಂಬಾ ಸಾಫ್ಟ್ ಆಗಿ ಬರುತ್ತೆ, ಮತ್ತೆ ಎಲ್ಲೂ ಕೂಡ ಒಡೆಯೋದಿಲ್ಲ. ಸೊ ಹಂಗಾಗಿ ನಾನು ಕೆಳಗಡೆ ಒಂದು ಪಾತ್ರೆಗೆ ನೀರನ್ನ ಹಾಕಿ ಅದ್ರೊಳಗಡೆ ನಾನು ಹಪ್ಪಳದ ಹಿಟ್ಟನ್ನ ಹಾಕ್ಬಿಟ್ಟು ಸ್ವಲ್ಪ ಹಬೆಲಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ ಇವಾಗ ಹಬೆಲಿ ಬೆಂದಿರೋಂಥದನ್ನ ಚೆನ್ನಾಗಿ ನಾವು ನಾದ್ಕೋಬೇಕು. ಸೊ ಒಳಗಡೆ ಇಟ್ಟಿರ್ತಾರ ಕೆಲವೊಂದೊಂದ್ಸಲಿ ಹಾಗೆ ಇರುತ್ತಲ್ವಾ, ಸೊ ಹಂಗಾಗಿ ಚೆನ್ನಾಗಿ ನಾದ್ಕೊಂಡ್ರೆ ಅದು ತುಂಬಾ ಸಾಫ್ಟ್ ಆಗಿ ಬರುತ್ತೆ, ಮತ್ತೆ ನಮ್ಗೆ ಹಪ್ಪಳನು ಕೂಡ ಬೇಗ ಬೇಗನೆ ಮಾಡ್ಕೋಬಹುದು, ಗಟ್ಟಿ ಅಂತ ಅನ್ಸಲ್ಲ. ಸೊ ನೋಡಿ ನಾನು ಒಂದು ಸ್ವಲ್ಪನೂ ಕೂಡ ನೀರ್ನು ಕೂಡ ಹಾಕೊಂಡು ನಾನು ಇದ್ ಮಾಡ್ಕೊಂತಲ್ಲ, ಮತ್ತೆ ಎಣ್ಣೆನೂ ಕೂಡ ನಾನು ಉಪಯೋಗಿಸ್ತಾ ಇಲ್ಲ. ಸೊ ಹಾಗೇನೆ ಅದನ್ನ ಹಿಟ್ಟನ್ನ ನಾದ್ಕೊಂತ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ನಾದ್ಕೊಂಡು ಒಂದು 3-4 ನಿಮಿಷನಾದ್ರೂ ಇದನ್ನ ಚೆನ್ನಾಗಿ ಇದ್ ಮಾಡ್ಕೊಬೇಕು, ಯಾಕಂದ್ರೆ ತುಂಬಾ ಬಿಸಿ ಇರುತ್ತೆ. ಸೊ ನೋಡ್ಕೊಂಡು ನೀವು ನಾದ್ಕೋಬೇಕಾಗತ್ತೆ. ಇವಾಗ ಚೆನ್ನಾಗಿ ಪರ್ಫೆಕ್ಟ್ ಆಗಿ ಬಂದಿದೆ ಇವಾಗ. ಸೊ ನೀವು ಪ್ರತಿದಿನಾನು ಅಷ್ಟೇ ಎಣ್ಣೆ ಉಪಯೋಗಿಸ್ತಿರ್ತಾರ ಎಣ್ಣೆನ, ಎಣ್ಣೆ ಕವರ್ನ ನೀವು ಎಸೆಯೋದಿಲ್ಲ, ಅದನ್ನ ಇಟ್ಕೋಬಹುದು ನೀವು ಹಪ್ಪಳ ತಟ್ಟೋದಿಕ್ಕೆ ಅಂತ ಹೇಳ್ಬಿಟ್ಟು. ಏನಕ್ಕೆ ಅಂದ್ರೆ ಅದರಿಂದ ಹಪ್ಪಳನ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಅಂಟ್ಕೊಳ್ಳಲ್ಲ. ಮತ್ತೆ ನೀವು ಎಷ್ಟು ಸತಿ ಯೂಸ್ ಮಾಡಿದ್ರು ಒಂದು ಡ್ರಾಪ್ ಎಣ್ಣೆನೂ ಕೂಡ ಹಾಕ್ತಲೇ, ಒಂದು ಡ್ರಾಪ್ ನೀರು ಕೂಡ ಉಪಯೋಗಿಸ್ತಲೇ ನೀವು ಹಾಗೇನೆ ಹಪ್ಪಳನ ಮಾಡ್ಕೋಬಹುದು. ಸೊ ತುಂಬಾನೇ ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಎದೇಳುತ್ತೆ, ನಿಮ್ಗೆ ಕಷ್ಟನೇ ಇರೋದಿಲ್ಲ ಈ ಒಂದು ಎಣ್ಣೆ ಕವರಿಂದ ಹಪ್ಪಳನ ಮಾಡ್ಕೊಂಡ್ರೆ. ಸೊ ನಾನು ಇವಾಗ ಎಣ್ಣೆ ಕವರ್ಗೆ ನಾವು ಪುಟ್ಟದಾಗಿ ಒಂದು, ಅಂದ್ರೆ ನಮ್ಗೆ ಎಷ್ಟು ದೊಡ್ಡದಾಗಿ ಹಪ್ಪಳ ಬೇಕು ಅಷ್ಟು ದೊಡ್ಡದಾಗಿ ಉಂಡೆನ ಮಾಡ್ಕೊಂಡು ಒಂದು ಪ್ಲೇಟ್ ಸಹಾಯದಿಂದ ನಾನು ಈ ರೀತಿಯಾಗಿ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಈ ರೀತಿಯಾಗಿ ಸ್ವಲ್ಪನೂ ಕೂಡ ಎಣ್ಣೆನೆ ಹಾಕ್ತಲೇ ನಾವು ಉಪಯೋಗಿಸಿ ಹಪ್ಪಳನ ಮಾಡಿ ಇಟ್ಕೊಂಡ್ರೆ ನಾವ್ ಏನಿಲ್ಲ ಅಂದ್ರೂ 4ರಿಂದ 5 ವರ್ಷ ಸ್ಟೋರ್ ಮಾಡ್ಕೊಬೋದು. ಎಣ್ಣೆನ ಏನಕ್ಕೆ ಯೂಸ್ ಮಾಡಬಾರ್ದು ಅಂತ ಹೇಳಿದ್ರೆ, ಎಣ್ಣೆನ ಯೂಸ್ ಮಾಡಿದ್ರೆ ಸ್ಮೆಲ್ ಬಂದ್ಬಿಡುತ್ತೆ, ಮುಗ್ಗು ವಾಸನೆ ಬರುತ್ತೆ. ಸೊ ಹಂಗಾಗಿ ಎಣ್ಣೆನ ಉಪಯೋಗಿಸ್ತಲೇ ಮಾಡ್ಕೊಂಡ್ರೆ ನಾವು 4ರಿಂದ 5 ವರ್ಷ ತನಕ ಸ್ಟೋರ್ ಮಾಡಿ ಇಟ್ಕೋಬಹುದು, ಕೆಡೋದಿಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಸೊ ತುಂಬಾ ಚೆನ್ನಾಗಿ ಬಿಸಿಲಿತ್ತು, ನಾನು ಒಣಗಾಕಿದ್ದೀನಿ. ಸೊ ನೋಡಿ ಈ ರೀತಿಯಾಗಿ ಬಂದಿದೆ ಒಣಗಿದ್ಮೇಲೆ. ತುಂಬಾನೇ ಟೇಸ್ಟಿಯಾಗಿತ್ತು ಮಾತ್ರ. ಇದು Tomato happalam ಅಂತಾನೆ ಅನಿಸ್ತಾ ಇರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು ಮಾತ್ರ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ. ಇವಾಗ ನಾನು ಎಣ್ಣೆಗೆ ಹಾಕಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೋಡಾನು ಕೂಡ ಉಪಯೋಗಿಸ್ದಲೆ ಎಷ್ಟು ಚೆನ್ನಾಗಿ ಉಬ್ಬಿದ ರೀತಿಯಾಗಿ ಬರುತ್ತೆ ಹಪ್ಪಳ ಅಂತ ಹೇಳ್ಬಿಟ್ಟು. ಇವಾಗ ನಾನು ಒಂದು ಬಾಣ್ಲಿಗೆ ಎಣ್ಣೆನ ಚೆನ್ನಾಗಿ ಕಾಯ್ದಿಕ್ಕೆ ಅಂತ ಇಟ್ಕೋತಾ ಇದ್ದೀನಿ. ಚೆನ್ನಾಗಿ ಎಣ್ಣೆ ಕಾದಾದ್ಮೇಲೆ ಇವಾಗ ಹಪ್ಪಳನ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈ ರೀತಿಯಾಗಿ ನೀವು Tomato ಹಪ್ಪಳನ ಮಾಡ್ಕೋಬಹುದು. ನೆಕ್ಸ್ಟ್ ನಾನು ಪಾಲಕ್ ಸೊಪ್ಪಿಂದು ಹಪ್ಪಳನ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಪಾಲಕ್ ಸೊಪ್ಪನ್ನೆಲ್ಲದನ್ನು ಕೂಡ ಎಲೆ ಎಲೆ ದೊಡ್ಡ ಎಲೆಗಳೆಲ್ಲದನ್ನು ಕೂಡ ನೀಟಾಗಿ ಸೋಸಿ ತಗೋತಾ ಇದ್ದೀನಿ. ಕಡ್ಡಿ ಅಂತದೇನ್ ಬೇಡ, ಎಲೆ ಎಲೆ ಅಂತದನ್ನ ನೀಟಾಗಿ ಸೋಸ್ಕೊಂಡು ತಗೊಳ್ಳಿ. ಇವಾಗ ನಾನು ಸೊಪ್ಪನ್ನ ನೀಟಾಗಿ ತೊಳ್ಕೊಬೇಕಾಗತ್ತೆ ಫಸ್ಟು. ನೋಡಿ ಇಷ್ಟು ದೊಡ್ಡ ದೊಡ್ಡ ಎಲೆಗಳಿದೆ ನಾನು ತಗೊಂಡಿರೋ ಅಂಥದ್ದು. ಪಾಲಕ್ ಸೊಪ್ಪಿಂದು ಕೂಡ ತುಂಬಾನೇ ಒಳ್ಳೇದು, ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು ಪಾಲಕ್ ಸೊಪ್ಪು ತಿನ್ನೋದ್ರಿಂದ. ಸೊ ಈಗ ಹಾಗೇನೆ ತಿನ್ನೋದಕ್ಕಾಗಲ್ಲ ಅಂದ್ರೆ ಈ ರೀತಿಯಾಗಿ ನಾವು ಹಪ್ಪಳಕ್ಕಾದ್ರೂ ಕೂಡ ನಾವು ಯೂಸ್ ಮಾಡ್ಕೋಬಹುದು. ಇವಾಗ ನಾನು ಹಸಿರು ಮೆಣಸಿನಕಾಯಿನ ತಗೊಂಡಿದ್ದೀನಿ, ಹಾಗೇನೆ ಇಲ್ಲಿ ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ಫಸ್ಟಿಗೆ ನಾನು ಪಾಲಕ್ ಸೊಪ್ಪೆಲ್ಲದನ್ನು ಕೂಡ ನೀಟಾಗಿ ವಾಶ್ ಮಾಡ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು ಇದನ್ನ ರುಬ್ಬಿಸ್ಕೊಬೇಕಾಗತ್ತೆ. ಅದಕ್ಕಿಂತ ಮೊದಲು ನಾನು ಸಬ್ಬಕ್ಕಿನ ನೆನೆ ಹಾಕಿದ್ದೀನಿ. ಏನಕ್ಕೆ ಅಂತಂದ್ರೆ ನೆನೆ ಹಾಕ್ಬಿಟ್ಟು ಬೇಯಿಸಿದ್ರೆ ಒಂದು ವಿಷಲ್ ಅಷ್ಟೊಳಗೆ ಬೆಂದ್ಬಿಡುತ್ತೆ. ಸೊ ಹಂಗಾಗಿ ನೀವೇನಾದ್ರೂ ಹಪ್ಪಳ ಮಾಡೋದಿದ್ರೆ ಆ ಸಬ್ಬಕ್ಕಿನ ನೆನೆಸಿ ಒಂದು ಹಪ್ಪಳ ಮಾಡೋದು ಒಂದು ಅರ್ಧ ಗಂಟೆ 1 ಗಂಟೆ ಅನ್ನೋ ರೀತಿಯಾಗಿ ನೀವು ಸಬ್ಬಕ್ಕಿನ ನೆನೆ ಹಾಕೊಂಡ್ಬಿಡಿ. ನೋಡಿ ಸಬ್ಬಕ್ಕಿನ ನೆನೆ ಹಾಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ನೆಂದಿದೆ ಅಂತ ಹೇಳ್ಬಿಟ್ಟು. ಇದು ಈ ತರ ನೆಂದ್ರೆ ಒಂದು ವಿಷಲ್ ಅಷ್ಟೊಳಗೆ ಬೆಂದ್ಬಿಡುತ್ತೆ. ಸೊ ಅಷ್ಟೊಂದು ರಿಸ್ಕೇ ಇರೋದಿಲ್ಲ ನೆನೆ ಹಾಕೊಂಡ್ಬಿಟ್ಟು ಮಾಡಿದ್ರೆ. ಇವಾಗ ಫಸ್ಟಿಗೆ ನಾನು ಇದನ್ನ ಬೇಯ್ದಿಕ್ಕೆ ಅಂತ ಹಾಕೊಂತ ಇದ್ದೀನಿ. ಇದಕ್ಕೆ ಒಂದು ಲೋಟದಷ್ಟು ನೀರನ್ನ ಸೇರಿಸ್ಕೊಂಡು ಬೇಯ್ದಿಕ್ಕೆ ಹಾಕೊಂತ ಇದ್ದೀನಿ. ಈಗ ಒಂದು ಮಿಕ್ಸಿ ಜಾರಿಗೆ ಪಾಲಕ್ ಸೊಪ್ಪು ಮತ್ತೆ ಹಸಿರು ಮೆಣಸಿನಕಾಯಿ ಇದಿಷ್ಟನ್ನು ಕೂಡ ರುಬ್ಬಿಸ್ಕೊಳ್ಳೋದಕ್ಕೆ ಅಂತ ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರನ್ನ ಹಾಕೊಂಡ್ರೆ ಸಾಕು, ಇಲ್ಲಾಂದ್ರೆ ನೀರ್ ಇಲ್ದೇ ಹಾಗೆ ತರಿ ತರಿಯಾಗಿ ಕೂಡ ರುಬ್ಬಿಸ್ಕೊಬಹುದು. ನಾನು ಸ್ವಲ್ಪ ನೀರನ್ನ ಹಾಕೊಂಡು ರುಬ್ಬಿಸ್ಕೊಂತಾ ಇದ್ದೀನಿ. ತರಿ ತರಿಯಾಗಿ ರುಬ್ಬಿಸ್ಕೊಳ್ಳಿ, ಏನು ನುಣ್ಣಗೆ ಏನು ರುಬ್ಬಿಸ್ಕೊಬೇಕಂತ ಏನಿಲ್ಲ. ಸೊ ಈ ರೀತಿಯಾಗಿ ಪೇಸ್ಟ್ನ ನಾನು ಮಾಡ್ಕೊಂಡು ತಗೊಂಡಿದ್ದೀನಿ. ಇವಾಗ ಒಂದು ಬಾಣ್ಲಿನ ಇಟ್ಕೊಂಡಿದ್ದೀನಿ. ಸೊ ಈ ಬಾಣ್ಲಿಗೆ ನಾನು ರುಬ್ಬಿಸ್ಕೊಂಡಿರುವಂತ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ಸೊ ಇದು ಅಷ್ಟೇ ಒಂದು ಕುದಿ ಬರ್ಬೇಕು, ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ ಕುದಿ ಬರ್ಲಿ ಅಂತ ಹೇಳ್ಬಿಟ್ಟು. ಇದು ಚೆನ್ನಾಗಿ ಕುದಿ ಬಂದಾದ್ಮೇಲೆ ಬೇಯಿಸಿಟ್ಕೊಂಡಿರುವಂತಹ ಸಬ್ಬಕ್ಕಿ ಹಾಗೇನೆ ನೀರು ಎರಡೂನು ಕೂಡ ಸೇರಿಸ್ಕೊತಾ ಇದ್ದೀನಿ ನಾನು. ಸೊ ಇದಕ್ಕೂ ಅಷ್ಟೇ ನಾನು ಒಂದು ಬಟ್ಲು ನೀರನ್ನ ತಗೊಂತಾ ಇದ್ದೀನಿ. ಏನಕ್ಕೆ ಅಂದ್ರೆ ನಾನು ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟನ್ನ ತಗೊಂತಾ ಇದ್ದೀನಿ, ಹಂಗಾಗಿ ಒಂದು ಬಟ್ಲಷ್ಟು ನಾನು ನೀರ್ನ ತಗೋತಾ ಇದ್ದೀನಿ. ಒಂದು ಬಟ್ಲು ನೀರ್ನೇ ತಗೋಬೇಕಂತ ಏನಿಲ್ಲ, ನೀವು 2-3 ಲೋಟ ಅಥವಾ 2-3 ಬಟ್ಲು ಕೂಡ ನೀವು ಯೂಸ್ ಮಾಡ್ಕೋಬಹುದು. ಆದ್ರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಜಾಸ್ತಿ ಹಾಕೊಬೇಕಾಗತ್ತೆ ಅಷ್ಟೇ, ಮತ್ತೆ ಹಪ್ಪಳನು ಕೂಡ ಜಾಸ್ತಿ ಆಗುತ್ತೆ. ಸೊ ಇವಾಗ ಚೆನ್ನಾಗಿ ಇದು ಕುದಿ ಬರ್ತಾ ಇದೆ. ಇವಾಗ ಇದಕ್ಕೆ ನಾನು ಜೀರಿಗೆ ಹಾಗೇನೆ ಉಪ್ಪು ಇದಿಷ್ಟನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಖಾರಕ್ಕೆ ನಾನು ಹಸಿರು ಮೆಣಸಿನಕಾಯಿ ಹಾಕಿರೋದ್ರಿಂದ ಆ ಖಾರದ ಪುಡಿ ಏನ್ ಬೇಕಾಗಿಲ್ಲ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಕುದಿ ಬಂದಾದ್ಮೇಲೆ ಇದಕ್ಕೆ ಅಕ್ಕಿ ಹಿಟ್ಟನ್ನ ಸೇರಿಸ್ಕೋತಾ ಇದ್ದೀನಿ. ಇದಕ್ಕೂ ಕೂಡ ಕರೆಕ್ಟಾಗಿ ನಾನು 1 ಕಪ್ ಅಷ್ಟು ಅಕ್ಕಿ ಹಿಟ್ಟನ್ನೇ ಸೇರಿಸ್ಕೊಂಡೆ. ಸೊ 1 ಕಪ್ ಅಕ್ಕಿ ಹಿಟ್ಟು ಇದಕ್ಕೆ ಕರೆಕ್ಟ್ ಆಯ್ತು. ಸೊ ಚೆನ್ನಾಗಿ ಇದನ್ನ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ, ಯಾಕಂದ್ರೆ ಹಿಟ್ಟು ಅಕ್ಕಿ ಹಿಟ್ಟು ಹಾಗೇನೆ ಮಧ್ಯದಲ್ಲಿ ಇರುತ್ತೆ. ಸೊ ಹಂಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಈ ರೀತಿಯಾಗಿ ನೋಡಿ, ಕೈಗೆ ಸ್ವಲ್ಪನೂ ಕೂಡ ಅಂಟಬಾರ್ದು, ಆ ರೀತಿಯಾಗಿ ಬರ್ಬೇಕು ಹಪ್ಪಳ. ನೋಡಿ, ಕೈಗೆ ಸ್ವಲ್ಪನೂ ಕೂಡ ಅಂಟುತ್ತಾ ಇಲ್ಲ ಇದು. ಇವಾಗ ಇದನ್ನು ಕೂಡ ನಾನು ಹಬೆಯಲ್ಲಿ ಬೇಯಿಸ್ತಾ ಇದ್ದೀನಿ. ಇದನ್ನ ನಾನು ಕುಕ್ಕರ್ ಅಲ್ಲಿ ಇಟ್ಟು ಬೇಯಿಸ್ತಾ ಇದ್ದೀನಿ. ಕುಕ್ಕರ್ ಕೆಳಗಡೆ ಸ್ವಲ್ಪ ನೀರನ್ನ ಹಾಕಿ ಅದ್ರ ಕೆಳಗೆ ಒಂದು ಬಟ್ಲನ್ನ ಇಟ್ಬಿಡು ಅದ್ರ ಮೇಲೆ ಇದನ್ನ ಇಟ್ಟು ಬೇಯಿಸ್ತಾ ಇದ್ದೀನಿ. ಒಂದು 4-5 ನಿಮಿಷ ಬೇಯಿಸಿದ್ರೆ ಸಾಕು. ತುಂಬಾ ಹೊತ್ತು ಬೇಯಿಸ್ಬೇಕಂತ ಏನಿಲ್ಲ ಹಬೆಲಿ, ಏಕೆಂದ್ರೆ ಆಲ್ರೆಡಿ ಒಂದ್ಸತಿ ನಾವು ಬೇಯಿಸಿರ್ತೀವಲ್ವಾ, ಹಂಗಾಗಿ ಹಬೆಲಿ ಒಂದು 4ರಿಂದ 5 ನಿಮಿಷ ಬೇಯಿಸಿ ಇದನ್ನ ಎತ್ತಿಡ್ತಾ ಇದ್ದೀನಿ. ಸೊ ಬಿಸಿ ಇರುತ್ತೆ, ನೋಡ್ಕೊಂಡು ನೀವು ಚೆನ್ನಾಗಿ ನಾದ್ಕೊಬೇಕಾಗತ್ತೆ. ಸೊ ನೋಡಿ, ಈ ರೀತಿಯಾಗಿ ನೀಟಾಗಿ ನಾನು ನಾದ್ಕೋತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ಬರುತ್ತೆ ಈ ಹಪ್ಪಳ ಅಂತೂ ತುಂಬಾನೇ ಚೆನ್ನಾಗಿತ್ತು. ಸೊ ಮನೇಲಿ ಎಲ್ಲರೂ ಕೂಡ ತುಂಬಾನೇ ಇಷ್ಟಪಟ್ರು, ಅಷ್ಟು ಚೆನ್ನಾಗಿತ್ತು. ಇನ್ನೇನು ಮಳೆಗಾಲ ಬರ್ತಾ ಇದೆ, ಈ ರೀತಿಯಾಗಿ ನಾವು ಹಪ್ಪಳ ಎಲ್ಲದನ್ನು ಕೂಡ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸೊ ಮಳೆಗಾಲಕ್ಕೆ ನಾವು ಚಳಿ ಇದ್ದಾಗ ಮಳೆ ಇದ್ದಾಗ ಒಂದ್ ಎರಡೆರಡೆ ಮಾಡ್ಕೊಂಡು ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ನನ್ನ ಮಗಳು ಕೂಡ ತಿಂದಿರೋಳು ಕೂಡ ತುಂಬಾ ಇಷ್ಟಪಟ್ಟು ತಿಂದು. ಇವಾಗ ನಾನು ಹಪ್ಪಳನ ಮಾಡ್ಕೊಳಕ್ಕೆ ಅಂತ ರೆಡಿ ಮಾಡ್ಕೊಂತ ಇದ್ದೀನಿ. ನಾನು ಅದೇ ಎಣ್ಣೆ ಕವರಲ್ಲಿ ಹಪ್ಪಳನ ಮಾಡ್ತಾ ಇದ್ದೀನಿ. ಇವಾಗ ಇಷ್ಟು ಪುಟ್ಟು ಉಂಡೆನ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಲೇಟ್ ಸಹಾಯದಿಂದ ಇದನ್ನ ಪ್ರೆಸ್ ಮಾಡ್ತೀನಿ. ನೀವು ದೊಡ್ಡದಾಗಿ ಚಪಾತಿ ಮಣೆಯಲ್ಲಿ ಒತ್ಕೊಂಡು ನೀವು ಪುಟ್ ಪುಟ್ಟದಾಗಿ ಕಟ್ ಮಾಡ್ಕೋತೀನಿ ಅಂದ್ರೆ ಹಂಗೂ ಕೂಡ ಕಟ್ ಮಾಡ್ಕೋಬಹುದು. ಇಲ್ಲಾಂದ್ರೆ ನಾನು ಈ ರೀತಿಯಾದಂತ ಟ್ರಿಕ್ ನ ಉಪಯೋಗಿಸ್ತಿದ್ದೀನಿ. ಸೊ ಇದು ಕೂಡ ಬೆಸ್ಟ್, ಇದು ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡಿ, ಕವರಿಗೆ ಸ್ವಲ್ಪನೂ ಕೂಡ ಅಂಟಲ್ಲ ಎಣ್ಣೆ ಕವರ್ನ ನೀವು ತಗೊಂಡ್ರೆ. ಸೊ ಎಷ್ಟು ನೀಟಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡಿ, ಇಲ್ಲಿ ತುಂಬಾನೇ ಚೆನ್ನಾಗಿ ಬರುತ್ತೆ. ಈ ಒಂದು ಟಿಪ್ಸ್ನ ನೀವು ಹಪ್ಪಳ ಮಾಡುವಾಗ ಫಾಲೋ ಮಾಡಿ ನೋಡಿ. ಈ ರೀತಿಯಾಗಿ ನಾನು ಎಲ್ಲ ಹಪ್ಪಳಗಳನ್ನು ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ತುಂಬಾನೇ ಬಿಸಿಲಿರೋದ್ರಿಂದ ತುಂಬಾ ಚೆನ್ನಾಗಿ ಒಣಗಿತ್ತು. ಸೊ ಚೆನ್ನಾಗಿ ಒಣಗಿಸ್ಬೇಕು ಮಾತ್ರ, ಹಸಿ ಹಸಿದ್ದಾಗ್ಲೇ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಆದಷ್ಟು ಅದನ್ನ ಚೆನ್ನಾಗಿ ಒಣಗಿಸ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೋಬೇಕಾಗುತ್ತೆ. ಸೊ ಚೆನ್ನಾಗಿ ಇದು ಸ್ಟೋರ್ ಒಣಗಿದೆ ಇದು. ಇವಾಗ ನಾನು ಎತ್ಕೊಂಡ್ ಬಂದಿದ್ದೀನಿ. ಇವಾಗ ಇದನ್ನ ಎಣ್ಣೆಗೆ ಹಾಕ್ಬಿಟ್ಟು ತೋರಿಸ್ತೀನಿ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಒಂದ್ ಬಾಣ್ಲಿಗೆ ಎಣ್ಣೆನ ಕಾಯ್ದಿಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಎಣ್ಣೆ ಕಾದಾದ್ಮೇಲೆ ನೋಡಿ ಈ ರೀತಿಯಾಗಿ ಹಾಕ್ತಿದ್ದೀನಿ. ನೋಡಿ, ಸೋಡಾ ಏನು ಯೂಸ್ ಮಾಡಿಲ್ಲ, ಎಷ್ಟು ಚೆನ್ನಾಗಿ ಹಪ್ಪಳ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತಾ ಇದ್ದೀನಿ. ಸ್ವಲ್ಪನಾದ್ರೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ, like, share, comment and subscribe my YouTube channel. ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.